ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಕುತಂತ್ರಕ್ಕೆ ನಚ್ಚಿ ಜೀವನನೇ ಬಲಿಪಶುವಾಯ್ತಾ. ಈ ಕಡೆ ನಚ್ಚಿ ಬದುಕು ಛಿದ್ರ ಛಿದ್ರವಾದ್ರೆ ಅಜಿತ್ ಭೂಮಿ ಮೇಲೆ ರುಚಿಗೆದ್ದರು ಯಾಕೆ? ಹಾಗಿದ್ರೆ ಏನಾಯಿತು ಅಂತದ್ದು, ಅನೆಯ ಕತೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇವತ್ತು ನಚ್ಚಿ ಮತ್ತು ಭೂಮಿ ಇಬ್ಬರು ಕೂಡ ಫಾರಿನ್ಗೆ ಹೋಗ್ಬೇಕಾಗತ್ತೆ. Because ಇಲ್ಲಿ ಅನೆಯನ್ನ ವಾಪಸ್ ಮನೆ ಕರ್ಕೊಂಡು ಬರಬೇಕು, ನಚ್ಚು ಜೊತೆ ಮದುವೆ ಮಾಡಿಸ್ಬೇಕು ಅಂತ. ಆದರೆ ಇಲ್ಲಿ ನಚ್ಚಿಗೆ ಒಂದು ಆಘಾತಕಾರಿ ಮೆಸೇಜ್ ಬರುತ್ತೆ. ಒಂದು ಮೆಸೇಜ್ನ ನೋಡಿದ್ದೆ ಮನೆಯಿಂದ ಹಾಗೆ ಎದ್ದು ಹೋಗ್ಬಿಡ್ತಾನೆ ನಚ್ಚಿ. ಈ ಕಡೆ ಎದ್ದು ಹೋದಂಥ ನಚ್ಚಿ ವಾಪಸ್ ರಾತ್ರಿ ಆದರೂ ಮನೆಗೆ ಬಂದಿಲ್ಲ. ಇದರಿಂದಾಗಿ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಶಾಕ್ ಆಗ್ತಾರೆ, ಪ್ಯಾನಿಕ್ ಆಗ್ತಾರೆ. ಈ ಕಡೆ ಏನು ಮಾಡೋದು ಅಂತ ನಚ್ಚಿ ವರ್ಕ್ ಮಾಡ್ತಿರುವ ಹಾಸ್ಪಿಟಲ್ಗೆ ಕರೆ ಮಾಡಿ ಕೇಳಿದ್ರೆ ನಚ್ಚಿ ಹಾಸ್ಪಿಟಲ್ಗೆ ಬಂದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಚ್ಯುತ್ ಕೂಡ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ. ಇನ್ನೇನು ಅಚ್ಯುತನ ಹೋಗಿ ಸಾರಿ ನಚ್ಚಿನ ಹೋಗಿ ಹುಡ್ಕೊಂಡು ಬರಬೇಕು ಅನ್ನೋದ್ರ ಒಳಗಡೆ ನಚ್ಚಿ ಮನೆಗೆ ಬರ್ತಾನೆ. ಬಟ್ ನಚ್ಚಿ ಮನೆಗೆ ಬಂದಾಗ ನಾರ್ಮಲ್ ಆಗಿ ಬಂದಿರುವುದಿಲ್ಲ, ಕುಡ್ಕೊಂಡು ಮನೆಗೆ ಬಂದಿರ್ತಾನೆ. ಈ ಕಡೆ ಕುಡ್ದು ಬಂದಿರತಕ್ಕಂಥ ನಚ್ಚುಯನ್ನ ನೋಡಿದೆ ಅಪ್ಪ ಕೆಂಡಾಮಂಡಲ ಆಗ್ತಾರೆ, ಹೊಡೆಯೋದಕ್ಕೆ ಮುಂದಾಗ್ಬಿಡ್ತಾರೆ. ಆದ್ರೆ ಬಂದು ಭೂಮಿ ಅಚ್ಯುತ್ ಅದನ್ನ ತಡೀತಾರೆ. ಈ ಕಡೆ ನಚ್ಚು ಎಂದು ಕೂಡ ಈ ರೀತಿ ಮಾಡೋನಲ್ಲ, ಕುಡ್ಕೊಂಡು ಬರೋನಲ್ಲ, ಅಂಥದ್ರಲ್ಲಿ ಈ ರೀತಿ ಕುಡ್ಕೊಂಡು ಬಂದಿದ್ದಾನೆ ಅಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಬೇರೆ ಏನು ಕಾರಣ ಇರಬಹುದು ಅಂತ ಹೇಳಿ ಭೂಮಿ ಹೇಳ್ತಾರೆ. ಇದಕ್ಕೆ ಅಜಿತ್ ಕೂಡ ಸಾಥ್ ಕೊಡ್ತಾರೆ. ಇದರ ನಡುವೆ ಇಲ್ಲಿ ನಚ್ಚಿ ಕೂಡ ಜೋರ್ ಜೋರಾಗಿ ಮಾತಾಡ್ತಾರೆ. ಎಂದು ಕಾಣದ ನಚ್ಚಿಯನ್ನ ಮನೆಯವರು ನೋಡ್ತಿದ್ದಾರೆ. ಬಟ್ ನಚ್ಚಿಗೆ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಕಡೆಗೆ ಇಲ್ಲಿ ನಚ್ಚಿಯನ್ನ ರೂಮಿಗೆ ಕರ್ಕೊಂಡು ಹೋಗಿ ಬಿಡ್ತಾರೆ ಸತ್ಯನ ಮತ್ತೆ ಅಚ್ಯುತ. ಬಟ್ ಇಲ್ಲಿ ಭೂಮಿ ಅನ್ಕೋತಾಳೆ, ನಚ್ಚಿ ಎಂದು ಕೂಡ ಈ ರೀತಿ ಮಾಡಿರುವುದೆಲ್ಲ, ಬೆಳಿಗ್ಗೆ ಹೋಗ್ಬೇಕಿದ್ರೆ ಏನ ತುಂಬಾ ಅಪ್ಸೆಟ್ ಆಗಿ ಮನೆಯಿಂದ ಹೋಗಿದ್ರು, ಖಂಡಿತ ಏನೋ ನಡೆದಿದೆ ಅಂತ ಅನ್ನಿಸ್ತದ, ಅನಿಯ ಅಂತ ಬೇರೆ ಹೇಳ್ತಾ ಇದ್ರು ಅಂತ ಹೇಳಿ ಇಲ್ಲಿ ಭೂಮಿ ನಚ್ಚಿ ಬದುಕಲ್ಲಿ ಏನೋ ಆಗಿರ್ಬೇಕು ಅನ್ಕೋತಾರೆ. ಬಟ್ ಇಲ್ಲಿ ನಚ್ಚಿ ಇಲ್ಲ, ನನ್ನ ಅನೆಯ ಇಲ್ಲದೆ ನಾನು ಹೇಗಿರ್ಲಿ, ಅನಿಯನೇ ನನ್ನ ಬದುಕು, ಅನಿಯ ಇಲ್ದಿರೋ ಜೀವನನೇ ನನಗೆ ಬೇಡ, ಇಲ್ಲ ನಾನು ಸಾಯೋದೇ ಒಳ್ಳೇದು ಅಂತ ಹೇಳಿ ಸಾಯ್ಲಿಕ್ಕೆ ತೀರ್ಮಾನವನ್ನೇ ಮಾಡ್ಕೋತಾರೆ. ತದನಂತರ ಇತ್ತ ಕಡೆ ಅಜಿತ್ ಏನದು, ನನ್ನ ಬದುಕಲ್ಲಿ ಸಾಹಿತ್ಯ ಇದ್ಲು, ನನ್ನ ತಮ್ಮನ ಬದುಕಲ್ಲಿ ಅನಯ ಇದ್ಲು, ಇಬ್ರು ಕೂಡ ನಮ್ಮಿಂದ ದೂರ ಹೋಗ್ಬಿಟ್ರು, ಇಬ್ರಿಗೂ ಕೂಡ ನಮ್ಮ ಪ್ರೀತಿ ಸಿಗ್ಲೇ ಇಲ್ವಲ್ಲಪ್ಪ ಅಂತ ಹೇಳಿ ಅನ್ಕೋತಿದ್ದಾರೆ. ನಿಜವಾಗ್ಲೂ ಕೂಡ ಸಾಹಿತ್ಯ ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ಲು, ಅದೇ ಒಂದು ಜಾಗದಲ್ಲಿ ನಾನು ಭೂಮಿಯನ್ನ ತಂದು ಕೂರಿಸಿದ್ದೇನೆ, ಭೂಮಿಯನ್ನ ನಾನು ಅಷ್ಟೇ ಪ್ರೀತಿ ಮಾಡ್ತಿದ್ದೇನೆ. ಆದ್ರೆ ಅನೇನ್ ರೀತಿ ಭೂಮಿ ಕೂಡ ನನ್ನ ಪ್ರೀತಿಯನ್ನ ಒಪ್ಕೋಬೇಕು ಅನ್ನೋದಿಲ್ಲ ಅಲ್ವಾ? ಖಂಡಿತ ಎಲ್ಲ ಹೆಣ್ಮಕ್ಳು ಒಂದೇ ರೀತಿನೇ. ಇಲ್ಲಿ ನಚ್ಚಿಗೆ ಹೇಗೆ ಅನೆಯ ಮೋಸ ಮಾಡಿದ್ರು ಅದೇ ರೀತಿಯಾಗಿ ಭೂಮಿ ಕೂಡ ನನಗೆ ಮೋಸ ಮಾಡ್ಬೋದು. ಯಾಕಂದ್ರೆ ನಮ್ದು ಜಸ್ಟ್ ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಅಷ್ಟೇ. ಅಂಥದ್ರಲ್ಲಿ ಭೂಮಿ ನನ್ನನ್ನು ಪ್ರೀತಿಸೋಕೆ ಹೇಗೆ ಸಾಧ್ಯ ಇಲ್ಲ, ನಾನು ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿಬಿಟ್ಟೆ ಭೂಮಿಯಿಂದ ಅಂತ ಹೇಳಿದೆ. ಆ ಒಂದು ಲವ್ ಲೆಟರನ್ನು ಎತ್ಕೊಳ್ಳೋಕೆ ಮುಂದಾಗ್ತಾರೆ ಭೂಮಿಯ ಒಂದು ಬ್ಯಾಗಿಂದ. ಅಷ್ಟರಲ್ಲಿ ಭೂಮಿ ಅಲ್ಲಿಗೆ ಬರ್ತಾಳೆ. ಬರ್ತಿದ್ದಾಗೆ ಏನು ಮಾಡ್ತಿದ್ರ ಸಾಹೇಬ್ರೆ ನೀವು ಅಂತಿದ್ದಾಗೇನೆ ಇಲ್ಲಿ ಭೂಮಿಯನ್ನ ರೇಗ್ತಿದ್ದಾರೆ. ಅಜಿತ್ ಅಲ್ಲಿಂದ ಹೊರಡೋಕೆ ನೋಡ್ತಾರೆ. ಏನಿದು ಈ ರೀತಿಯಾಗಿ ನಡ್ಕೋತಿದ್ರ, ಜಸ್ಟ್ ಈ ಅನೇದ ವಿಷಯ ಈ ನಚ್ಚಿ ಕುಡ್ಕೊಂಡು ಬಂದಾಗಿಂದ ಕೂಡ ನೀವು ತುಂಬಾನೇ ಅಪ್ಸೆಟ್ ಆಗಿದ್ರ, ಯಾಕೆ ಸಾಹೇಬ್ರೆ ಅಂಥದ್ದು ಏನಾಯಿತು ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಅಜಿತ್ ಏನನ್ನ ಕೂಡ ಮಾತನಾಡೋಕೆ ರೆಡಿ ಇಲ್ಲ. ಈ ಕಡೆ ನಿಜಕ್ಕೂ ಕೂಡ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ಈಗ ನೀವು ಸಾಹೇಬ್ರೆ ಇಲ್ಲಿ ನಚ್ಚಿಗೆ ತುಂಬಾನೇ ಅವಶ್ಯಕತೆ ಇದೆ, ನಚ್ಚಿ ತುಂಬಾನೇ ಕುಸ್ತು ಹೋಗಿದ್ದಾನೆ, ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಏನು ಮಾಡುದು ಅಂತ ಭೂಮಿ ಹೇಳಿದೆ. ಅಜಿತನನ್ನ ಕರ್ಕೊಂಡು ಅಲ್ಲಿಗೆ ಹೋಗೋದಕ್ಕೆ ಅಂತ ನೋಡ್ತಾಳೆ. ಬಟ್ ಅಜಿತ್ ನಾನು ಆಮೇಲೆ ಬರ್ತೀನಿ ಅನ್ಲಾಗಿ ಈ ಕಡೆ ಭೂಮಿ ಮಾತ್ರ ನಚ್ಚಿ ರೂಮ್ ಕಡೆ ಬರ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ನಚ್ಚಿ ಇಲ್ಲ, ನಾನು ಬದುಕಿರುವುದ್ರಲ್ಲಿ ಅರ್ಥನೇ ಇಲ್ಲ ಅಂತ ಹೇಳಿ ಮಾತ್ರೆಗಳನ್ನ ನುಂಗಿ ಸಾಯೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭೂಮಿ ಬಂದು ನಚ್ಚಿ ಕಪಾಳಕ್ಕೆ ಬಾರಿಸ್ತಾಳೆ. ನಚ್ಚಿ ಕಪಾಳಕ್ಕೆ ಬಾರಿಸ್ತದಾಗೆ ಅಪ್ಪು ಬಂದು ನನ್ನ ತಮ್ಮನ ಮೇಲೆ ಕೈ ಮಾಡೋಕೆ ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಭೂಮಿ ಮೇಲೆ ಕೈ ಮಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಇಡೀ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ಅಜಿತ್ ಅಪ್ಪುವನ್ನ ತಡೆದಿದ್ದೆ, ಏನ್ ಮಾಡೋಕೆ ಹೊರಟಿದ್ಯಾ, ಯಾವತ್ತೂ ಭೂಮಿ ಯಾರಿಗೂ ಕೂಡ ಆ ರೀತಿ ಮಾಡೋಳಲ್ಲ, ಅಂಥದ್ರಲ್ಲಿ ಆ ರೀತಿ ಆಗಿದೆ ಅಂದ್ರೆ ಖಂಡಿತ ಇಲ್ಲಿ ಏನೋ ನಡೆದಿದೆ ಅಂತ ಅಜಿತ್ ಹೇಳ್ತಾರೆ. ತದನಂತರ ಇಲ್ಲಿ ಏನಾಯ್ತು ಭೂಮಿ, ಯಾಕೆ ನಿನ್ನ ನಚ್ಚುಗೆ ಹೊಡೆದೆ ಅಂತದಾಗೇನೆ ಅಲ್ಲಿರ್ತಕ್ಕಂಥ ಟ್ಯಾಬ್ಲೆಟ್ಸನ್ನು ಅಜಿತ್ ಗಮನಿಸ್ತಾರೆ. ಏನದು ನಚ್ಚಿ ತಗೋತಾ ಇದ್ನ ಅದಕ್ಕೆ ಹೊಡೆದ ಅಂತ ಹೇಳಿದಾಗ ಭೂಮಿ ಹೌದು ಅಂತ ಹೇಳ್ತಾರೆ. ನಂತರ ಇಲ್ಲಿ ಏನಾಯ್ತು ನಚ್ಚಿ, ಯಾಕೆ ಈ ರೀತಿ ನಡ್ಕೊಂಡಿದ್ಯಾ, ಏನಾಯ್ತು ಹೇಳು ಅಂತ ಹೇಳಿ ಅಜಿತ್ ಭೂಮಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಕೊನೆಗೂ ಇಲ್ಲಿ ನಚ್ಚಿ ತನ್ನ ಜೀವನದಲ್ಲಿ ಆಗ ಆಗಿರ್ತಕ್ಕಂಥ ಆಘಾತಕಾರಿ ಸತ್ಯವನ್ನ ಹೇಳ್ತಾರೆ. ಇಲ್ಲಿ ಅನಯ ಇಲ್ಲದೆ ನನಗೆ ಬದುಕಿರೋಕ್ಕಾಗೋದಿಲ್ಲ, ಅನಯ ಇವತ್ತು ಬೇರೆ ಹುಡುಗನ ಜೊತೆ ಮದುವೆ ಆಗ್ಬಿಟ್ಲು, ನಾನು ಅವಳು ಎರಡು ವರ್ಷದಿಂದ ಎಷ್ಟು ಪ್ರೀತಿ ಮಾಡ್ತಿದ್ವಿ, ನನ್ನ ತುಂಬ ಜನ ಪ್ರೀತಿ ಮಾಡ್ತಾ ಇದ್ವು, ಆದರೆ ನಾನು ಮಾತ್ರ ಅನಯನ್ನೇ ಪ್ರೀತಿಸ್ತಿದ್ದದ್ದು. ಎಲ್ಲರೂ ಕೂಡ ನನ್ನ ಅವಳನ್ನ ರೋಮಿಯೋ ಜೂಲಿಯೆಟ್ ಅಂತ ಕರೀತಾ ಇದ್ರು. ಆದರೆ ನಾನು ಇಲ್ಲಿಗೆ ಬಂದು ಜಸ್ಟ್ ಟೂ ಮಂತ್ಸ್ ಆಗೋದ್ರ ಒಳಗಡೆನೆ ಅವಳು ಬೇರೆಯವನ ಜೊತೆ ಎಂಗೇಜ್ ಆಗಿದ್ದಾಳೆ. ಇಷ್ಟಿನ ಪ್ರೀತಿ, ಅವಳಿಗೆ ನನ್ನ ಪ್ರೀತಿಯ ಅವಶ್ಯಕತೆ ಇಲ್ಲದೆ ಇರಬಹುದು, ಬಟ್ ನನಗೆ ಅವಳನ್ನ ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ, ನಾನು ಅವಳನ್ನ ಅಷ್ಟು ತುಂಬ ಪ್ರೀತಿ ಮಾಡ್ತಿದ್ದೆ ಅಂತ ಹೇಳಿ ಕಣ್ಣೀರು ಹಾಕೋಕೆ ನಿಂತ್ಕೋತಾರೆ. ಇದರಿಂದಾಗಿ ಮನೆಯವ್ರು ಎಲ್ಲರೂ ಕೂಡ ತುಂಬ ವಿಚಾರ ಮಾಡ್ಕೋತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬೇಡು ಬಂಗ್ಡೆ, ನಿನ್ನ ಮನಸ್ಸಲ್ಲಿ ಏನೇ ಇದ್ರೂ ಕೂಡ ನನ್ನ ಹತ್ರ ಹಂಚ್ಕೋ ಅಂತ ತಂದೆ ಹೇಳ್ತಾರೆ. ಅಜಿತ್ ಭೂಮಿ ಕನ್ವಿನ್ಸ್ ಮಾಡ್ತಾರೆ, ನಿಜಕ್ಕೂ ನಿನ್ನಂಥ ಒಳ್ಳೆ ಹುಡುಗನ್ನ ಪಡೀತಕ್ಕಂಥ ಅದೃಷ್ಟವಂತೆ ಆಕೆ ಅಲ್ಲ, ನೀನು ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ದಯವಿಟ್ಟು ಯೋಚನೆ ಮಾಡಬೇಡ ಅಂತ ಹೇಳಿ ಭೂಮಿ ಹೇಳ್ತಾರೆ. ನಂತರ ಇಲ್ಲಿ ಸಂಗೀತ ಅವರು ನನ್ನ ಮಗನ ಜೊತೆ ನಾನು ಇತ್ಕೋತೀನಿ, ಭೂಮಿ ನೀನು ಕೂಡ ಹೋಗು, ಎಲ್ಲರೂ ಕೂಡ ಹೊರಡಿ. ಅಜಿತ್ ತುಂಬ ಬೇಜಾರು ಮಾಡಿಕೊಂಡು ಹೋಗಿದ್ದಾನೆ, ಹೋಗ್ಬಿಟ್ಟು ಅಜಿತ್ನ ಸಮಾಧಾನ ಮಾಡು ಅಂತ ಹೇಳ್ತಾರೆ ಸಂಗೀತ ಅವರು. ಈ ಕಡೆ ಭೂಮಿ ಬರ್ತಿದ್ದಾಗೆ ಮಗದೊಮ್ಮೆ ಅಜಿತ್ ರೊಚ್ಚಿಗೆ ಹೇಳ್ತಿದ್ದಾರೆ, ಯಾಕೆ ರೀತಿ ನಡ್ಕೋತಿದ್ರ, ಅನೇಕ ವಿಷಯ ಹೇಳಿದಾಗ ನೀವು ಕೂಡ ಅಪ್ಸೆಟ್ ಆಗಿದ್ದೀರಾ, ಅಂಥದ್ದು ಏನಾಯ್ತು ಅಂತ ಭೂಮಿ ಕೇಳಿದಕ್ಕೆ ಎಲ್ಲ ಹುಡುಗಿರು ಹೀಗೆ ಅಲ್ವಾ, ನನಗೆ ನನ್ನ ತಮ್ಮಂಗಿಬ್ರಿಗೂ ಕೂಡ ಮೋಸ ಆಯಿತು, ನಮ್ಮವ್ರು ಇಬ್ರು ಕೂಡ ಬಿಟ್ಟು ಹೋಗ್ಬಿಟ್ರು ಅಂದಾಗ ಏನು ಮಾತಾಡ್ತಿದ್ರ ಸಾಹಿತ್ಯವರು, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು ಅಂತ ನೀವು ಹೇಳ್ತಿದ್ರೆ, ಅಂಥವ್ರಿಗೆ ಅನಯನ್ ಯಾಕೆ ಜೊತೆ ಮಾಡಿ ಮಾತಾಡ್ತಿದ್ರ, ಖಂಡಿತ ಆ ರೀತಿ ಮಾಡಬೇಡಿ ಅಂತ ಭೂಮಿ ಹೇಳ್ತಾರೆ. ಇಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಮೋಸಗಾರೆ ಅಂದಾಗ ಯಾಕೆ ಆ ರೀತಿ ಮಾತಾಡ್ತಿದ್ರ, ಎಲ್ಲರೂ ಕೂಡ ಅದೇ ರೀತಿ ಇರುವುದಿಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ಹಾಗಿದ್ರೆ ನೀನು ಅಂತ ಕೇಳ್ತಾರೆ. ನಾನು ಕೂಡ ಆ ರೀತಿ ಇಲ್ಲ, ಪ್ರೀತಿ ವಿಶ್ವಾಸಕ್ಕೆ ಸಂಬಂಧಕ್ಕೆ ಬೆಲೆ ಕೊಡೋಳು ನಾನು ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ಗೆ ಒಂದು ರೀತಿಯಲ್ಲಿ ಕನ್ವಿನ್ಸ್ ಆಗತ್ತೆ. ಖಂಡಿತವಾಗ್ಲೂ ಭೂಮಿ ಆ ರೀತಿ ಮಾಡೋದಿಲ್ಲ, ಭೂಮಿನೇ ಬೇರೆ ಆ ಅನಯನೇ ಬೇರೆ ಅನ್ನೋದು ಇಲ್ಲಿ ಅಜಿತ್ಗೆ ಅರ್ಥ ಆಗತ್ತೆ. ಇಲ್ಲಿ ಅಜಿತ್ ಮನಸ್ಸಲ್ಲಿ ಬೇರೆ ಏನೋ ಗೊಂದಲ ಓಡ್ತದ. ಈ ಕಡೆ ಮನಸ್ಸು ಭೂಮಿಯನ್ನ ಕಾತರಿಸ್ತದೆ, ಆದ್ರೆ ಬುದ್ಧಿ ಮಾತ್ರ ಭೂಮಿಗೆ ನನ್ನ ಅವಶ್ಯಕತೆ ಇಲ್ವೇನೋ, ಅವಳಿಗೆ ನಾನು ಬೇಕಾಗಿಲ್ವೇನೋ, ಅವಳು ತನ್ನ ಬದುಕಲ್ಲಿ ಬೇರೆ ಯಾರನ್ನು ಇಷ್ಟಪಟ್ಟು ಮದುವೆಯಾಗಿ ಅವಳ ಜೊತೆ ಚೆನ್ನಾಗಿರ್ಬೇಕು ಅನ್ಕೊಂಡಿರ್ಬೋದೇನೋ ಅಂತ ಹೇಳಿ ಅಜಿತ್ ಹೇಳಿದ್ರೆ, ಇತ್ತ ಕಡೆ ಭೂಮಿಗೆ ಅಜಿತ್ ಸಾಹೇಬ್ರು ಬೇರೆ ಯಾರನ್ನು ಪ್ರೀತಿ ಮಾಡ್ತಿದ್ದಾರೆ ಅನ್ಸುತ್ತೆ, ಅವರು ಏನಾದ್ರೂ ಹೀಗೆ ಮಾಡ್ಬಿಟ್ರೆ ಅನ್ನೋ ಗೊಂದಲದಲ್ಲಿ ಅವರು ಈ ರೀತಿ ನಡ್ಕೋತಿರ್ಬೋದು ಅಂತ ಹೇಳಿ ಭೂಮಿ ಅನ್ಕೋತಾಳೆ. ನಂತರ ಹೇಗಾದ್ರೂ ಮಾಡಿ ನಚ್ಚಿನ ಹೊರಗಡೆ ತರಬೇಕು ಅಂತ ಯೋಚನೆ ಮಾಡಿದೆ. ಇಲ್ಲಿ ಭೂಮಿ ಮತ್ತೆ ಅಜಿತ್ ಒಂದು ಪ್ಲಾನ್ ಅನ್ನ ಮಾಡ್ತಾರೆ, ಮನೆಯವ್ರನ್ನೆಲ್ಲರನ್ನ ಕೂಡ ಒಗ್ಗೂಡಿಸಿ ಆತನನ್ನ ಡಿಪ್ರೆಷನ್ ಇಂದ ಹೊರಗಡೆ ತರಬೇಕು ಅಂತ. ಹಾಗಾಗಿ ಮನೆಯವ್ರು ಎಲ್ಲರೂ ಕೂಡ ಸೇರ್ಕೊಂಡು ನಚ್ಚಿಯ ಹಳೆಯ ಫೋಟೋ ಆಲ್ಬಮ್ ಅನ್ನ ತೆಗೆದುಕೊಂಡು ಬಂದಿದ್ದೆ, ಹಳೆಯ ಒಂದಷ್ಟು ಮೆಮೊರೀಸ್ನ ಮೆಲುಕು ಹಾಕ್ತಿದ್ದಾರೆ. ಆದ್ರೂ ಕೂಡ ಯಾವ್ದ್ರಲ್ಲೂ ಎಂಗೇಜ್ ಆಗೋದಿಲ್ಲ, ನಚ್ಚಿ ಅಲ್ಲಿಂದ ಹೋಗ್ಬಿಡ್ತಾರೆ. ಎಲ್ಲ ಈ ಪ್ಲಾನ್ ಫ್ಲಾಪ್ ಆಗಿದೆ ಅಂತ ಅಜಿತ್ ಹೇಳ್ತದಾಗಿ ಭೂಮಿ ನನ್ನ ಹತ್ರ ಇನ್ನೊಂದು ಪ್ಲಾನ್ ಇದೆ, ಖಂಡಿತವಾಗ್ಲೂ ಅದು ವರ್ಕೌಟ್ ಆಗುತ್ತೆ ಅಂತ ತಿಳಿಸಿದಾಗ ಅಜಿತ್ ಕೂಡ ಮನೆಯವ್ರಿಗೆಲ್ಲರೂ ಕೂಡ ಒಪ್ಕೋತಾರೆ. ಕೊನೆಗೂ ನಗು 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 ಅಂತ ಹೇಳಿ ಆ ಆ ಹಾಡನ್ನ ಹಾಡೋದ್ರ ಮುಖಾಂತರವಾಗಿ ಸತ್ಯನ ಮತ್ತೆ ಭೂಮಿ ಜೋಕರ್ ವೇಷವನ್ನ ಧರಿಸಿ ಇಡೀ ಮನೆಯವ್ರ ಜೊತೆ ನಚ್ಚಿನ ನಗ್ಸೋದಕ್ಕೆ ಮುಂದಾಗ್ತಿದ್ದಾರೆ. ಕೊನೆಗೂ ನಗ್ ನಗ್ತಾ ಯಾವಾಗ್ಲೂ ಇರ್ತಕ್ಕಂಥ ನಚ್ಚಿ ಕೊನೆಗೂ ಮನೆಯಲ್ಲಿ ನಗುವಿನ ಸಂಭ್ರಮದ ಹೊಳೆಯನ್ನೇ ಹರಿಸೋದಕ್ಕೆ ಸಿದ್ಧವಾಗ್ತಾರೆ. ಅನಿಯ ನನ್ನ ನನ್ನ ಮರೆತು ಭೂಮಿ ಮತ್ತೆ ಸತ್ಯನ ಪ್ರೀತಿಗೆ ಹೋಗೊಟ್ಟು, ಮನೆಯವರ ಪ್ರೀತಿಗೆ ಹೋಗೊಟ್ಟು ಆ ಒಂದು ಡಿಪ್ರೆಷನ್ ಇಂದ ಹೊರಗಡೆ ಬಂದು ಮಗದೊಮ್ಮೆ ನಗೋಕೆ ಶುರು ಮಾಡ್ಕೋತಿದ್ದಾರೆ. ಈ ಕಡೆ ನಚ್ಚಿ ಬದುಕಿಗೆ ಒಂದು ಒಳ್ಳೆ ಹುಡುಗಿಯನ್ನ ತಂದು ಮದುವೆ ಮಾಡಿಸ್ತೀನಿ ಅಂತ ಅಜಿತ್ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಅನಿಯಾಲಿ ಮದುವೆ ಆಗಿರೋದು ನಿಜನ, ಅಥವಾ ಇಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಏನಾದ್ರೂ ಕುತಂತ್ರವನ್ನ ಮಾಡಿ ನಚ್ಚಿ ಬದುಕಿನಿಂದ ಅನಯಳನ್ನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಇಲ್ದೇ ಇರ್ತಕ್ಕಂಥ ಒಂದು ವಿಷಯವನ್ನ ಹಬ್ಸಿದಾರ? ಏನಿರ್ಬೋದು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.